Hello my dear foodies, welcome back to my channel. So ನಾನಿವತ್ತು ಕಾಲಿಫ್ಲವರ್, ಬಟಾಣಿ, ಕ್ಯಾರೆಟ್ ಮತ್ತು ಬೀನ್ಸ್ನ ಯೂಸ್ ಮಾಡಿಕೊಂಡು ಒಂದು ರುಚಿಕರವಾದಂತಹ Side dish, ಇದನ್ನು ಘೀ ರೈಸ್ ಜೊತೆ, ಪಲಾವ್ ಜೊತೆ, ಇಲ್ಲ ಚಪಾತಿ, ಪೂರಿ, ದೋಸೆ ಜೊತೆ ತಿನ್ಬೋದು. ಆದರೆ ಮಸಾಲ ಇಲ್ದಿರ ಮಾಡತಕ್ಕಂತಹ ಒಂದು ಸುಲಭವಾದ ರುಚಿಕರವಾದಂತಹ ಗ್ರೇವಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಕೊತ್ತಂಬರಿ, ಪುದೀನ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ನೆನೆಸಿರ್ತಕ್ಕಂಥ ಬಟಾಣಿ, ಕ್ಯಾರೆಟು, ಬೀನ್ಸು ಮತ್ತು ಹಚ್ಚಿ ತೊಳೆದಿರ್ತಕ್ಕಂತಹ ಕಾಲಿಫ್ಲವರ್ನ ತೊಗೊಂಡಿದ್ದೀನಿ. ಈಗ ಫಸ್ಟು ಮಸಾಲ ಮಾಡ್ಕೊಂಬಿಡೋಣ. ಮಾಡೋದು ತುಂಬ ಈಸಿ. ಮಸಾಲ ಅಂತಂದರೆ ಇದನ್ನು ಕಾಮನಾಗಿ ಯೂಸ್ ಮಾಡೋ ತರಕಾರಿ ಸೊಪ್ಪುಗಳನ್ನೇ ರುಬ್ತಿದ್ದೀನಿ ನಾನು. ಚಕ್ಕೆ, ಲವಂಗ, ಗಸಗಸೆ ಈ ಥರ ಯಾವುದೇ ಮಸಾಲ ಪದಾರ್ಥಗಳನ್ನ ಯೂಸ್ ಮಾಡ್ತಿಲ್ಲ. ಮೊದಲಿಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ತೊಗೊಂಡಿರ್ತಕ್ಕಂಥ ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನ ಮತ್ತು ಅರ್ಧ ಹಿಡಿಯಷ್ಟು ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಗ್ರೇವಿ ಪ್ರಮಾಣ ಎಷ್ಟು ಬೇಕು ಅಷ್ಟು ಟೊಮೆಟೊಗಳನ್ನ ತೊಗೋತಾ ಇದ್ದೀನಿ. ನಾನು ನಾಲ್ಕು ಜನಕ್ಕೆ ಮಾಡ್ತಾ ಇರೋದ್ರಿಂದ ಒಂದು ಐದರಿಂದ ಆರು ಮೀಡಿಯಮ್ ಟು ಲಾರ್ಜ್ ಸೈಜ್ ಟೊಮೆಟೊನ ತೊಗೋತಾ ಇದ್ದೀನಿ. ಹಾಗೆ ಟೊಮೆಟೊ ನಾನಿಲ್ಲಿ ಹೈಬ್ರಿಡ್ ಟೊಮೆಟೊ ತೊಗೋತಾ ಇದ್ದೀನಿ. ನೀವು ನೋಡಬೇಕಾದ್ರೆ ಈ ನಾಟಿ ಟೊಮೆಟೊ ಅಂತ ಏನು ಹೇಳ್ತಾರೆ, ಈ ಗುಂಡುಗಿರುತ್ತಲ್ಲ, ಅದನ್ನು ತೊಗೊಳಕ್ಕೆ ಹೋಗಬೇಡಿ, ಅದು ತುಂಬ ಹುಳಿ ಕೊಡುತ್ತೆ. ನೀವೇನಾದರೂ ಹುಳಿ ಇಷ್ಟಪಡೋರಾದರೆ ಮಾತ್ರ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಅರ್ಧ ಪ್ರಮಾಣದಷ್ಟು ತೊಗೊಳ್ಳಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಈಗ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದೇ ನಮ್ಮ ಇವತ್ತಿನ ಒಂದು ನ್ಯಾಚುರಲ್ ಮಸಾಲ, ಜಾಸ್ತಿ ಎಕ್ಸೆಸ್ ಸ್ಪೈಸಸ್ ಯೂಸ್ ಮಾಡ್ದಿರ ಇರುವಂತಹ ಸಿಂಪಲ್ ಆದಂತಹ ಗ್ರೇವಿ ಮಸಾಲ. ಸೊ ಈಗ ನಾನು ಪಾಟ್ನ ಇಟ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನೀವು ನೋಡ್ದಂಗೆ ನಾನೆಲ್ಲ ಕುಕ್ಕರಲ್ಲೇ ಮಾಡ್ತಾ ಇರ್ತೀನಿ, ಆದರೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅನ್ನೋ ಕಾರಣಕ್ಕೆ ನಾನೀಗ ಪಾಟಲ್ಲಿ ಮಾಡ್ತಿದ್ದೀನಿ. ಡಿಫ್ರೆನ್ಸ್ ಇಷ್ಟೇ, ಪಾಟಲ್ಲಿ ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ, ಅದೇ ಕುಕ್ಕರಲ್ಲಿ ಅಂದರೆ ಬೇಗ ಆಗುತ್ತೆ. ಕುಕ್ಕರಲ್ಲಿ ಹತ್ತು ನಿಮಿಷ ತೊಗೊಂಡ್ರೆ ಇದರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತೊಗೊಳ್ಳುತ್ತೆ. ಸೊ ಈಗ ಮೊದಲಿಗೆ ಬಾಣ್ ಪಾಟ್ ಇಟ್ಕೊಂಡು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು ಮೂರರಿಂದ ನಾಲ್ಕು ದೊಡ್ಡ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಇದ್ದಷ್ಟು ರುಚಿ ಕೊಡುತ್ತೆ. ಹಾಗೆ ಅದಕ್ಕೆ ಸಾಸಿವೆ, ಜೀರಿಗೆ, ಹಿಂಗು ಹಾಕ್ಕೊಂಡು ಈಗ ಅದು ಚಿಟ್ಕುಟ್ಟಿದ ನಂತರ ಒಂದು ಕಪ್ಪಷ್ಟು ಹಚ್ಚಿಟ್ಕೊಂಡಿರ್ತಕ್ಕಂತಹ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡು ನಿಮಿಷ ನೀಟಾಗಿ ಹುರ್ಕೊಂಡು ಈಗ ಅದಕ್ಕೆ ಕ್ಯಾರೆಟ್ ಮತ್ತು ಬೀನ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಬೀನ್ಸು ಕೂಡ ಹಸಿ ವಾಸನೆ ಹೋಗೋವರೆಗೂ ಒಂದು ಮೂರರಿಂದ ನಾಲ್ಕು ನಿಮಿಷ ನೀಟಾಗಿ ಹುರ್ಕೋಬೇಕು, ನೀಟಾಗಿ ಬೇಯಿಸ್ಕೊಳ್ತಾ ಇರಬೇಕು. ಅದಾದ ನಂತರ ನಾವು ನೆಕ್ಸ್ಟು ಕಾಲಿಫ್ಲವರ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೋತಿದ್ದೀನಿ. ನೀವು ಈ ಗ್ರೇವಿಗೆ ಮನೇಲಿ ಏನಾದರೂ ಆಲೂಗಡ್ಡೆ ಅಥವಾ ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ತುಂಬ ಒಳ್ಳೆ ರುಚಿ ಕೊಡುತ್ತೆ. ಈಗ ನಾನಿದಕ್ಕೆ ಕಾಲಿಫ್ಲವರ್ ಹೆಸಲುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ನೀಟಾಗಿ ಹಚ್ಚಿ ತೊಳೆದು ತೆಗೆದಿಟ್ಟಿರ್ತಕ್ಕಂಥದ್ದು. ಹಾಗೆ ಬಟಾಣಿ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬಟಾಣಿ ನಾನು ಈ ಕಲರ್ಡ್ ಬಟಾಣಿ ಸಿಗುತ್ತಲ್ಲ ಅದನ್ನು ತೊಗೊಂಡು ಬಂದು ನೆನೆಸಿದ್ದೆ, ತುಂಬ ಗಟ್ಟಿ ಇರುತ್ತೆ ಅದು ಯೂಶ್ವಲಿ. ನೀವು ಬೇಕು ಅಂತಂದರೆ ಫ್ರೆಶ್ ಬಟಾಣಿ ಆವಾಗ ತಾನೇ ಪೀಲ್ ಮಾಡಿ ಹಾಕ್ಕೋಬೋದು, ಇಲ್ಲಾಂದರೆ ಫ್ರೋಝನ್ ಪೀಸ್ನ ಕೂಡ ಹಾಕ್ಕೋಬೋದು. ತುಂಬ ಒಳ್ಳೆ ರುಚಿ ಕೊಡುತ್ತೆ, ಹಾಗೆ ಗಟ್ಟಿ ಇರೋದಿಲ್ಲ, ಬೇಗ ಬೇಯುತ್ತೆ.
ಈಗ ಈ ತರಕಾರಿಗಳನ್ನೆಲ್ಲ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹೌದು, ಉಪ್ಪನ್ನು ಮೊದಲೇ ಹಾಕೋದ್ರಿಂದ ಈ ಥರ ಪಾಟ್ ಥರ ಪಾಟಲ್ಲಿ ಮಾಡಿದಾಗ ಉಪ್ಪನ್ನು ಮೊದಲೇ ಹಾಕೋದ್ರಿಂದ ತರಕಾರಿಗಳಿಗೆಲ್ಲ ನೀಟಾಗಿ ಉಪ್ಪಿಡ್ಕೊಂಡು ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ನಾವೇನಾದರೂ ಕುಕ್ಕರಲ್ಲಿ ಮಾಡ್ತಾಯಿದ್ರೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದ್ರಿಂದ ಉಪ್ಪು ಕಡಿಮೆ ಹಿಡಿಯುತ್ತೆ ಅಂತ ಹೇಳ್ತಾರೆ. ಸೊ ನಾವು ಯಾವ ಮೆಥಡಲ್ಲಿ ಮಾಡ್ತಾಯಿದ್ದೀವಿ ಅಕಾರ್ಡಿಂಗ್ ಟು that method ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಉರಿಯಲ್ಲಿ ಇದನ್ನು ಬಿಟ್ಬಿಟ್ಟಿದ್ದೆ. ಎಂಟರಿಂದ ಹತ್ತು ನಿಮಿಷ ಆದಮೇಲೆ ತರಕಾರಿಗಳೆಲ್ಲ ಆಲ್ಮೋಸ್ಟು ಬೆಂದಿದೆ, ಒಂದು ಮುಕ್ಕಾಲು ಭಾಗ ಇದು ಬೆಂದು ಹೋಗಿದೆ. ಈ ಸ್ಟೇಜಲ್ಲಿ ನಾವು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ಯೂಶ್ವಲಿ Sagu ಅಂತಂದರೆ ಕಡಲೆಪಪ್ಪು, ಕಡಲೆಬೇಳೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಗಸಗಸೆ, ಕೊಬ್ಬರಿ ಈ ಥರದ್ದೆಲ್ಲ ಹಾಕಿ ಧನಿಯಾ ಎಲ್ಲ ಹಾಕಿ ರುಬ್ಬಿ ಮಾಡ್ತೀವಿ. ಇದು ತುಂಬ ಸಿಂಪಲಾಗಿ ಮಾಡ್ತಕ್ಕಂತಹ ಒಂದು Side gravy, side dish ನಾನು ಮೊದಲೇ ಹೇಳ್ದಂಗೆ. ಸೊ ಇದಕ್ಕೆ ಜಾಸ್ತಿ ಮಸಾಲಗಳ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಜಾಸ್ತಿ ಸ್ಪೈಸಸ್ ಇಷ್ಟಪಡಲ್ಲ ಅಂತಂದರೆ, ಟೈಮ್ ಇಲ್ಲ ಅಂತಂದರೆ ಈ ಥರ ಮಾಡ್ಕೋಬೋದು. ಈಗ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡಿದ್ದೀನಿ. ಸಾರಿ, ಇದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ಅರ್ಧ ಅಲ್ಲ. ಅರ್ಧ ಸ್ಪೂನ್ ಹಾಕಿದ್ರೆ ತುಂಬ ಹೀಟ್ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ಈಗ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ, ಆಲ್ರೆಡಿ ಮುಕ್ಕಾಲು ಭಾಗ ಬೆಂದೋಗಿರೋದ್ರಿಂದ ಇದು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ನಿಮಗೆ ಬೇಕು ಅಂತಂದರೆ ಈ ಸ್ಟೇಜಲ್ಲಿ ಒಂದು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಬೋದು. ಪ್ಲೇಟನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇದನ್ನು ಬೇಯೋಕ್ಕೆ ಬಿಟ್ಬಿಡಬೇಕು. ಈಗ ಒಂದು ಎರಡು ಐದು ನಿಮಿಷ ಆದಮೇಲೆ ಈ ಥರ ಕುದಿ ಬರ್ತಿದೆ ಅಲ್ಲ, ಸೈಡಲ್ಲಿ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ. ಸೊ ನಾನು ನೀರನ್ನು ಇಲ್ಲಿ ಈಗ ಹಾಕ್ಕೊಳ್ತಾ ಇದ್ದೀನಿ, ನೀವು ಬೇಕಿದ್ದರೆ ಮುಂಚೆ ಕೂಡ ಹಾಕ್ಕೋಬೋದು. ಸೊ ತುಂಬ ಗಟ್ಟಿ ಡ್ರೈ ಡ್ರೈ ಅನ್ನಿಸ್ತಿತ್ತು, ಅದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಇದು ಹೇಗೋ ಒಂದು ಕುದಿ ಬಂದಾಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿನ ಒಂದು ಹಾಫ್ ಕಪ್ಪಷ್ಟು ಕೊತ್ತಂಬರಿನ ಮೇಲಿಂದ ಹಾಕ್ಕೋತಾ ಇದ್ದೀನಿ ಗಾರ್ನಿಷಿಂಗೋಸ್ಕರ. ಒಳ್ಳೆ ಘಮ, ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಈಗ ನೋಡಿ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡಿದೆ, ತುಂಬ ಒಳ್ಳೆ ಕುದಿ ಬಂದಿದೆ. ಸೊ ಈ ಸ್ಟೇಜಲ್ಲಿ ನಮ್ಮ ಗ್ರೇವಿ ರೆಡಿ ಆಗಿದೆ ಅಂತ ಅರ್ಥ. It's serving time. So ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೆಸಿಪಿ ಖಂಡಿತ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಖಂಡಿತ ಇಷ್ಟಪಡ್ತೀರಾ, ಅಷ್ಟು ರುಚಿಕರವಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೋಗೋಕ್ಕೆ ಮುಂಚೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ please do subscribe to my channel. Thank you so much for watching. See you all in next video. Until then, take care. Bye bye.